ನೀನಿರಿ ಪ್ರೀತಿಯ ಮುನ್ಸೂಚನೆ. ನಾ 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 ನಾ. ಹಾಯ್, ಒಂದು ನಿಮಿಷ. ಕಳೆದು ನಾ ಹೋದೆ. ತಿಂದಿಲ್ಲ ನೀನು. ಚೆನ್ನಾಗಿದೆಯಲ್ಲ ಅಶ್ವಿನಿ?
ಆನೆ.
ಓ ಆನೆ.
ಕಾಡಂದಿ ಅದೇ.
ಡ್ಯಾನ್ಸ್ ಮಾಡ್ಬಿಡ್ಲು.
ಜಿಂಕ ಚಕ ಜಿಂಕ ಚಕ ಜಿಂಕ ಚಕ.
ಈ ಒಳ್ಳೆ ಮೂವಿ ಇದೆ, ನೋಡ್ಬಿಟ್ಟು ಮಲ್ಕೋ. ಎದೋಮ್ಮ ನಾಗೇಂದ್ರ.
ಸುನೇ ನಿದ್ದೆ ಬರ್ತದೆ.
ಹೇಗದೋ ನಾಗೇಂದ್ರ, ಬಂದಿರೋದೇ ಅಪರೂಪ.
ಯಾವ್ದು ಗುರು ಇದು? ಇನ್ನ 27 ಟರ್ನ್ ಐತಂತೆ ಹಿಂಗೆ. ಇದು ಕಾಡಾನೆ ಅಲ್ಲ? ಓ, ಅಲ್ಲಿ ನೋಡಿ, ತಲೆ ಮೇಲೆಲ್ಲ ಇದಾಕೊಂಡಿದೆ. Welcome and welcome back to our channel.
ಹಿಂದೆ ಹೋಯ್ತಾ ಇದೆ ಈಗ.
Video ಮಾಡ್ಬಿಟ್ಟ. ನಮ್ ವ್ಲಾಗ್ ನಾವೇ ನೋಡ್ತಾ ಇದ್ದೀವಿ. ನಮ್ಮ ಮಲ್ಲೇಶ್ವರಂ ವ್ಲಾಗು. ಮಲ್ಲೇಶ್ವರಂ ವ್ಲಾಗಲ್ಲಿ, ಈ ವ್ಲಾಗಲ್ಲಿ ನಾವು ನಮ್ಮ ವ್ಲಾಗ್ ನೋಡ್ತಾ ವ್ಲಾಗ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇರೋದು ಏನು ಅಂತ ಹೇಳಿಲ್ಲ ಇನ್ನ.
ನನಗೆ ಗೊತ್ತಿಲ್ಲ.
ನಮ್ಮ ಭಾವನ್ಗೆ ಗೊತ್ತಿಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ.
ಓ, ಈ ಹೂವ ಇಡಬಾರ್ದ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಟ್ರಿಪ್ ಹೋಗ್ತಾ ಇದ್ದೀವಿ ಎಲ್ಲರೂ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಇನ್ನೂ ಪ್ಲಾನ್ ಮಾಡಿಲ್ಲ, ಸುಮ್ಮನೆ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಇಲ್ಲಿ ನೋಡಿ, 100 ಮೀಟರ್ ಹೋಗಿ ಇಲ್ಲಿ ಲೆಫ್ಟ್ ತಗೋಬೇಕಂತೆ.
ಅಲ್ಲಿ ಕೆರೆ.
ಕೆರೆಗೆ ತೋರಿಸ್ತಾ ಇದಲ್ಲ ಇದು. ಅಕ್ಕ, ಗೂಗಲ್ ಅಕ್ಕ.
ಕೆರೆ ಗದ್ದೆ ಕಾದು.
ಗದ್ದೆ ಎಲ್ಲ ಕೆರೆ. ಮದ್ದೂರೋಡ ಇದೆಯಾ? ಒಂದ್ ಮದ್ದೂರೋಡ ಕೊಡಿ. ಇವಾಗಲೇ ಕೊಟ್ಬಿಡಿ ಮದ್ದೂರೋಡ. ಚನ್ನಪಟ್ಟಣಕ್ಕೆ ಬಂದು ಮದ್ದೂರೋಡ. ನಮ್ಮ ಭಾವರು ಬುಕ್ ಮಾಡ್ತಾ ಇದ್ದಾರೆ. ಊಟಿಲಿ ಕ್ಲಬ್ ಮಹೇಂದ್ರ. ಏನ್ ಪಾಪು ಆ ಪಿಪಿ ಆ ಹುಡುಗಿ ಊತಾ ಇರೋದು ನಾನು ಎಲ್ಲಿ ಇಸ್ಕೊಂಬರ್ಲಪ್ಪ? ಬಟ್ ಇಲ್ಲಿ ಅದು ಟೇಸ್ಟು, ಬೆಂಗಳೂರಲ್ಲಿ ತಿನ್ನೋದ್ರ ಟೇಸ್ಟು ಹೆಂಗಿರುತ್ತೆ? ಹಾಂ.
ರೂಪಾಯಿ.
ನಮ್ಮ ಬಾವ ಕರ್ಕೊಂಡ್ ಬಂದ್ರು ಕೊನೆಗೂ ಬಂಡೀಪುರ್ಗೆ.
ಬಂಡೀಪುರ ಕರ್ಕೊಂಬಂದೆ.
ಬಂಡೀಪುರ್ ತಾನೆ?
ಹ್ಞೂ.
ಹಾ.
ಅಲ್ಲ, ನೀನ್ ಇಷ್ಟು ಎಕ್ಸೈಟ್ ಆಯ್ತಾ ಇದೆಯಲ್ಲ, ಭಯ ಇದೆ ನನಗೆ.
ಹಲೋ
ಬಂಡೀಪುರ ಟಾರ್ಗೆಟ್ ಇತ್ತಲ್ಲ, ಬಂತಲ್ಲ ಅಂತ.
ಭಾಗ್ಯ ಫೋನ್.
ಅಲ್ಲಿ ಜಿಂಕೆ ನೇನಾ, ಜಿಂಕೆಗಳು.
ಯಪ್ಪ, ಎಷ್ಟೊಂದು
ವಾವ್, ನವಿಲು. ಹಬ್ಬ ನಾವು
In 300 meters, turn left.
ಹಾ ಅವಳೇ ಹೇಳಿದ್ ಕೇಳಿಸ್ಕೊಂಡ್ರಲ್ಲ. ಸೊ ಬಂಡೀಪುರ ಕಾಡಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲ ನವಿಲ್ಗಳು ನಿಲ್ಸಿ ನಿಲ್ಸಿ ನೋಡ್ತಾ ಇದ್ದಾರೆ.
ಅದಕ್ಕೇನು ಕಾಣಿಸಲ್ಲ.
ಯಾವ್ದು ಗುರು ಇದು? ಇನ್ನ 27 ಟರ್ನ್ ಐತಂತೆ ಹಿಂಗೆ. ಸೇಫ್ ಆಗಿ ರೆಸಾರ್ಟ್ಗೆ ಹೋಗ್ಬಿಟ್ರೆ ಸಾಕು ಇವಾಗ. ಹ್ಞೂ, ಯಾವುದು ನಂಜನಗೂಡು.
ಮಡಿಕೇರಿ ಹಾಕಿದ್ವಿ, ನಂಜನಗೂಡು, ಮಡಿಕೇರಿ.
ನಂಜನಗೂಡ್ಗೆ ಹೋಗಿ ಮತ್ತೆ ಮಡಿಕೇರಿ ಪ್ಲಾನ್ ಇತ್ತು, ಬಟ್ ಪ್ಲಾನ್ ಚೇಂಜ್ ಆಗಿ ಊಟಿಗೆ ಬಂದಿದ್ದೀವಿ. ಸೂಪರ್ ಆಗಿತ್ತು ಮಾತ್ರ.
ಒಂದೇನಾ ಶೋರಾ?
ಸ್ಪಿನ್ ಹೊಡೆದಿರೋದಕ್ಕೆ ನಮಗೆ ಖುಷಿಗೆ ತರಿಸ್ಬಿಟ್ವಿ. ರೆಸಾರ್ಟ್ ಸಿಗುತ್ತೆ ಸುನಿ?
ನೋಡ್ತಾ ಇದ್ದೀನಿ.
ಸಿಗುತ್ತಲ್ಲ, ಏನು ತೊಂದರೆ ಇಲ್ಲಲ್ಲ. ಸುನಿ ನೋಡ್ಕೋತಾನ, ರೆಗ್ಯುಲರ್ ಬರ್ತಿರ್ತಾನಲ್ಲ ಸುನಿ. ಸೊ ನಮ್ಮ ಬಾವರು ಯೂಶಲಿ ರೆಗ್ಯುಲರ್ ಬರ್ತಾ ಇರ್ತಾರೆ, ಅವರು ನೋಡ್ಕೋತಾರೆ, ಏನು ತೊಂದರೆ ಇಲ್ಲ.
ಪ್ಲಾನ್ ಇಲ್ಲದೆ ಬಂದು.
ಒಂದು ನಿಮಿಷ ಇರು, ತಗೋ, ನನ್ನ ಕೈಯಿಂದ ತಿಂದಿಲ್ಲ ನೀನು. ಚೆನ್ನಾಗಿದೆಯಲ್ಲ ಅಶ್ವಿನಿ?
ತಿಂತಾನ ಚೆನ್ನಾಗಿ.
ಒಳ್ಳೆ ಬಿರಿಯಾನಿ ಸೂಪರಾಗಿದೆ. ಡಾಡಿ ಗುಂಡಾ ಅದೇನು ಅಶ್ವಿನಿ? ಸುನಿ ನಿನ್ನ ಪ್ಲೇಟ್ ಇದ್ರಲ್ಲಿ ತಿಂತಾರೋ ಥರ ಇದೆ. ಇಲ್ಲಿಂದ ಬಿತ್ತು ಮೈಕು, ಮೈಕು ಮೇಲಿಂದ ಬಿತ್ತು ಇಲ್ಲಿ ಕೆಳಗಡೆ. ಏನಾಯ್ತಲ್ಲ, ಅವ್ನು ಎತ್ಕೊಳಕ್ ಹೋದೆ, ಮೇಲಿಂದ ಬಿತ್ತು, ಇಲ್ಲಿಂದ ಬಿದ್ದಿದೆ. ತೋರ್ಸಲ್ಲಿ ನೋಡು, ಇಲ್ಲಿಂದ ಕೆಳಗಡೆ ಬಿತ್ತು. ಬಾ ಬೇಗ ಹೋಗ್ಬಿಟ್ಟು ಯಾವುದೋ ರೆಸಾರ್ಟ್ ಹುಡುಕ್ಬೇಕು. 9 ಗಂಟೆಗೆ 5 ನಿಮಿಷ ಇದೆ. ಚಳಿ ಅಷ್ಟಿಲ್ಲ, ಬಟ್ ಅಲ್ಲಿ ನೀರು ಎಷ್ಟು ಕೋಲ್ಡ್ ಇತ್ತು ಅಲ್ವಾ, ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು ನೀರು ಅವಾಗಲೇ. ಹೈದರಾಬಾದ್ ಬಿರಿಯಾನಿ ಸೂಪರ್ ಮಟನ್ ಬಿರಿಯಾನಿ ತಿನ್ಕೊಂಡು ಈಗ ಒಂದು ಒಳ್ಳೆ ವಿಲಾ ನೋಡೋಕೆ ಹೋಗ್ತಾ ಇದ್ದೀವಿ. ಊಟಿ ಬೆಟ್ಟಕ್ಕೆ ನಾವು ಬಂದು ಊಟಿ ಬೆಟ್ಟದ ತುದಿಗೆ ಹೋಗ್ತಾ ಇದ್ದೀವಿ.
ಏನು ಹೋಯ್ತಾನೇ ಇದೀವಿ.
ನಾನು ವಿಡಿಯೋದಲ್ಲಿ ಆಡೋದಕ್ಕೂ ಓಯ್ ಸುನಿ ಲೆಫ್ಟು
ಅಲ್ಲ, ಇಲ್ಲಿ ರೋಡ್ ಇದೆಯಾ ನೋಡ್ಕೋತಾ ಇದೆ.
ಲೆಫ್ಟು ಹುಷಾರಲ್ಲ, ಲೆಫ್ಟ್ ನಿಧಾನಕ್ಕೆ ಹೋಗು. ಕಾಣಿಸ್ತಿಲ್ಲ ನಿನಗೆ? ಬೆಳಕು ಬಿಡ್ತಾ ಇರೋದು ತಾನೇ?
ಕಾಣಿಸ್ತದೆ. ಇಲ್ಲ ಇಲ್ಲಪ್ಪ, ಕ್ಲೀನ್ ಕಾಣಿಸ್ತದೆ.
ಓಕೆ ಓಕೆ, ಸೊ ಆರಾಮಾಗಿ ಓಡಿಸು.
ಅವನ ಕಾರು ನೋಡು.
ವಿಡಿಯೋ ನಾವು ರೆಸಾರ್ಟಲ್ಲಿ ಮಾಡ್ತೀವಿ.
ಇನ್ನೊಂದು ಪಿನ್ ಇದೆ.
ಸಡನ್ ಪ್ಲ್ಯಾನ್ ಮಾಡಿಕೊಂಡ್ರೆ ಇದೆ ಅಲ್ವಾ ಪ್ರಾಬ್ಲಮ್ಮು? ಹಾಂ, ಮೊದಲೇ ಬುಕ್ಕಿಂಗು ಸಕ್ಕತ್ತಾಗಿದೆ, ಒಂಥರ ಚಿಲ್ಡಾಗಿದೆ ಅಲ್ಲ ಇದು, ಒಂಥರ ಚಿಲ್ಡಾಗಿದೆ, ಚಿಲ್ಡಾಗಿದೆ ಮಾತ್ರ.
ಇರಲಿಲ್ಲ ಮೊದಲೇ ಬುಕ್ಕಿಂಗ್. ಚಂದ್ರ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಇಲ್ಲಿ ರೂಮ್ ಇಲ್ಲ ಅನ್ಸುತ್ತೆ I think. ಹಾಂ, ರೂಮ್ಸೇ ಇಲ್ಲ ಅಂತ
ಅಲ್ಲಿ ಚೆಕ್ ಮಾಡ್ತೀನಿ, ಇದ್ರ ಕೆಳಗಡೆನೇ ಇದೆ.
ಕೆಳಗಡೆ ಇದೆಯಾ? ಹೋಗಿ ಬಂದ್ಬಿಡೋಣ. ಪಪ್ಪು ಪಪ್ಪು ರೂಮ್ ಬಂದ್ವಾ ಪಪ್ಪು?
Hello.
ಅಮ್ಮ ಬಣ್ಣ, ಅಮ್ಮ ಬಣ್ಣ, ಅಮ್ಮ ಬಣ್ಣ. Sir, yeah, one day sir.
Morning 11 o'clock is checkout time, sir.
12 is it manageable? 12 if ಇಲ್ಲಿ.
Sir, 11:30 maximum try to.
Okay fine. Suni 11:30 ಅಂತೆ. ಸುನಿ 11:30, 11:30 checkout.
ಇಲ್ಲ ಇಲ್ಲ, ಬುಕ್ ಮಾಡಿರ್ಲಿಲ್ಲ. ಹಾಂ, ಓಕೆ.
ಫೈನ್. ಚೆಕ್ ಮಾಡ್ತಾ ಇದೀವಿ, ಒಂದು ರೂಮ್ ಇದೆ, ಬಟ್ ಅದೇ 4 ಜನ ಓಕೆ ಅಂತೆ.
ಹಾಂ, ಅವನಿಲ್ಲ.
ಬಟ್ ಅದು ಅದೇ ಮಾತಾಡ್ತಿದ್ವಿ ಎಷ್ಟು ಏನು ಅಂತ ಕೇಳ್ತಿದ್ವಿ. ಚೆನ್ನಾಗಿದೆ, ಈ ವ್ಯೂ ಚೆನ್ನಾಗಿದೆ ಮೇಲೆ, ಅಂದ್ರೆ ಬಾಲ್ಕನಿ ಇದೆಯಲ್ಲ, ಅದೇ ನಾವು ಎಕ್ಸ್ಟ್ರಾ ಬೆಡ್ ಕೇಳ್ತಾ ಇದೀವಿ. ಎಕ್ಸ್ಟ್ರಾ ಬೆಡ್ ಕೊಡ್ತೀರಾ ಅಂತ. ಅದೇ ಎಕ್ಸ್ಟ್ರಾ 1,000 ಆಗುತ್ತಂತೆ. ಸೊ which ಹ್ಞೂ ದೊಡ್ಡದಿದೆ ರೂಮ್, ದೊಡ್ಡದಿದೆ. ಇಲ್ಲಿಂದ ವ್ಯೂ ಹೆಂಗಿದೆ ನೋಡಿ, ಆದ್ರೂ ಮಾತ್ರ ಸಿಕ್ಕಾಪಟ್ಟೆ ಚಿಲ್ಡಾಗಿ ಸಕ್ಕದಾಗಿದೆ. ಮೇ ಬಿ ನನಗಿದು ಸ್ವಲ್ಪ ಹೊಸ ಎಕ್ಸ್ಪೀರಿಯನ್ಸು. ನಾನು ರೇರ್ ಓಡಾಡೇ ಇಲ್ಲ ಎಲ್ಲೂ ಆ್ಯಕ್ಚುಲಿ. ಸೊ ಅದಕ್ಕೆ ಮೇ ಬಿ ನನಗೆ ಇಷ್ಟ ಆಗ್ತಿರ್ಬೋದೇನೋ ಜಾಸ್ತಿ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ಬರೀ ಕೆಲಸ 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 ಮನೆ ಕೆಲಸ ಮನೆ ಇಷ್ಟೇನೆ, ಎಲ್ಲೂ ಓಡಾಡಿಲ್ಲ.
ಚೆನ್ನಾಗಿದೆ, ಪರವಾಗಿಲ್ಲ. ಇಲ್ಲಿ ಇವಾಗ ಜಸ್ಟ್ ಕೊಡ್ತೀವಿ.
ಸೊ ನಯನಕ್ಕೆ ಚಳಿ, ಆ್ಯಕ್ಚುಲಿ ನಯನಕ್ಕೆ ಚಳಿ ಆಗಲ್ಲ.
ಇದು ಇದರಿಂದ ಯಾವ್ದದು ಕ್ಲಬ್ ಕೆಳಗಡೆ.
ಅಲ್ಲಿ ನೋಡಿ ಹೆಂಗೆ ಕೂತಿದ್ದಾಳೆ, ಕೋಳಿ ಥರ ಕೋಳಿ ಥರ ಮುದುರ್ಕೊಂಡು ಕೂತಿದ್ದಾಳೆ. ಮಾತಾಡಿಸ್ತಾ ಇದ್ರು ಏನು ಕೇಳಿಲ್ಲ. ಒಂಥರ ಚಿಲ್ಡಾಗಿ ಚೆನ್ನಾಗಿದೆ ಅಲ್ಲ ಶಿನಿ ಒಂಥರ.
ಸುಮ್ಮನಿರ್ಮ ನೀನೇನು ಇಷ್ಟೊಂದು ಚಳಿ ಆಗ್ತಿದೆ?
ನನಗೆ ಚಳಿ ಆಗ್ತಿಲ್ಲ, ಚಿಲ್ಡಾಗಿದೆ. ನೀನೇನು ನಯನ ಒಳ್ಳೆ ಕೋಳಿ ಆಡ್ದಂಗೆ ಆಡ್ತಿದ್ಯಾ? ಕೋಳಿ ಇನ್ಮೇಲೆ ಕೋಳಿ ಮ್ಯೂಸಿಕ್ ನಿನ್ನ ಮೇಲೆ ನಿನಗೆ ಹಾಕ್ಬೇಕು. ಕೋಳಿ ಮ್ಯೂಸಿಕ್ಕು ಆಗ್ತಿದೆ, ಇಲ್ಲ ಅಂತಿಲ್ಲ. ನಾನು ಹೇಳ್ದೆ ಅವಳಿಗೆ ಸ್ವೆಟ್ರ್ ಎತ್ಕೊ ಅಂತ, ನೀ ತಂದು ಎಲ್ಲ ನಾನೇ ತಗೊಬರ್ತೀನಿ, ನಿನ್ನ ಬಂದ್ಬಿಡು.
ಏನು ಸುಳ್ಳು ಹೇಳ್ತೀಯ ನೋಡು. ಎಲ್ಲ ನೀನೇ, ನನ್ನ ಬಟ್ಟೆ ಎಲ್ಲ ನಾನೇ ಇಟ್ಕೊಂಡಿದ್ದು.
ಓ ಏ ಡಂಕ್ ಟಕ್ ಡಂಕ್ ಟಕ್ಕರ್ ಡಂಕ್ ಟಕ್ಕರ್ ಡಂಕ್ ಟಕ್ಕರ್ ಡಂಕ್ ಟಕ್ಕರ್ ಡಂಕ್ ಟಕ್ಕರ್ ಡಂಕ್ ಡಂಕ್ ಟಕ್ಕರ್. ಹಾಂ ಬಾ ಪಾಪು. ಹಾಂ ಹೇಳಿ ಸುನಿ.
ಈ ರೂಮಲ್ಲಿ ಬಾತ್ರೂಮ್ ಚೆನ್ನಾಗಿದೆ.
ಹೌದಾ, ಒಂದ್ಸರಿ ನೋಡೋಣ ಅಂತ. ಸೊ ಎರಡು ರೂಮ್ ಬುಕ್ ಮಾಡಿರೋದು, ಅದು ದೊಡ್ಡ ರೂಮು ಬುಕ್ ಮಾಡಿದ್ದೀವಿ, ಇದು ಚಿಕ್ಕ ರೂಮು.
ಚೆನ್ನಾಗಿದೆ.
ಸೊ ಇದು ಬೆಳಗ್ಗೆ ಸ್ನಾನ ಮಾಡೋಕ್ಕಷ್ಟೇ, ಇಲ್ಲಿ ಇರಲ್ಲ ನಾವ್ಯಾರು. ಒಳ್ಳೆ ಕಾಫಿ ಕುಡಿದ್ಬಿಟ್ಟು ಆಹಾ ಹಾ.
ಅಯ್ಯಪ್ಪ, ನೀರು ಫುಲ್ಲು.
ಓ ಯಾಕೆ ಗೊತ್ತಿಲ್ಲ ನಿನಗೆ? ಅದೇ ತಾನೇ ಹೇಳಿದ್ ನಿನಗೆ, ಫುಲ್ ನೀರಿದೆ ಅಲ್ಲಿ.
ಮಳೆ ಬಿಂದು, ಮಳೆ ಬಿತ್ತು.
ಅಂದರೆ ಮಳೆದು ಇದಿಲ್ವಲ್ಲ, ಬಟ್ ಇಲ್ಲಿ ಕುತ್ಕೊಂಡು ನೋಡೋಕೆ ಮಾತ್ರ ಸಖತ್ತಾಗಿದೆ ಮಾತ್ರ. ಚೆನ್ನಾಯ್ತಾನೇನಾ? ಮಲ್ಕೋ. ಸ್ವಿಗ್ಗಿ ಅದೇ ಹೇಳಿದವರು, ಸ್ವಿಗ್ಗಿ ಝೊಮ್ಯಾಟೊ ಇದೆ, ಇಲ್ಲಿ ಫುಡ್ ಸರ್ವಿಸ್ ಇಲ್ಲ ಅಂತ. ಓಕೆ, ಮತ್ತೆ ಸ್ವಲ್ಪ ರೆಸ್ಟ್ ಮಾಡ್ತೀವಿ, ಸ್ವಲ್ಪ ಫ್ರೆಶ್ ಅಪ್ ಆಗ್ತೀವಿ, ಆಮೇಲೆ ಸಿಗೋಣ.
ಪಕ್ಕ ನಯನ ಹತ್ರ ಓಡಿಸ್ತಾ ಇರ್ಲಿ, ಯಾಕಂದ್ರೆ ನಾನು ಫಸ್ಟ್ ಆಫ್ ಆಲ್ ಎಕ್ಸಲೇಟರ್ ಒತ್ತಲ್ಲ, ನಾನು ಸ್ಲೋ.
ಮತ್ತೆ
ಹೈಡ್ಲಿಂಗಲ್ಲೇ ಸ್ವಲ್ಪ ಜಾಸ್ತಿ ಹೋಗ್ತೀಯ ನೀನು.
ಎಕ್ಸಲೇಟರ್ ಒತ್ತಲಿಲ್ಲ ಅಂದ್ರೆ ಅದು
ಬಟ್ ಚೆನ್ನಾಗಿತ್ತು.
ನಾನೊಂಥರ ಹೆಂಗೆ
ಮೂವೇ ಆಗಲ್ಲ ಗಾಡಿ.
ಬಟ್ ಆ ಒಂದು 36 ಏರ್ ಪಿನ್ನು ನನಗಿನ್ನ ನನಗೆ ಇವತ್ತು ಕನ್ಸಲ್ಲಿ ಬರ್ತದೆ. ನಾನು ಕನ್ಸಲ್ಲಿ ಬಂದು ತಲೆ ಆ ಕಡೆ ಹಾಕೊಂಡು ಮಲಗ್ಬಿಟ್ಟಿರ್ತೀನಿ ನಾನು, ಹೆಂಗೆ ತಿರ್ಕೊಂಡು ಆ ಥರ
ನನ್ಗೂ ಬರ್ಬೋದು ಇವತ್ತು ಕನ್ಸಲ್ಲಿ.
ನಯನ ನಂದು F1 racer ತರ.
ಮಾತ್ರ. ಚೆನ್ನಾಗಿ ಓಡಿಸಿದ್ಲು ಗಾಡಿ.
ನಾನು ಹೋದ್ ಸರಿನೇ ಹೇಳಿದ್ದೆ
ನಿನ್ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಇದೆ ಇವಾಗ.
ನಾನು ಹೋದ್ ಸರಿನೇ ಹೇಳಿದ್ದೆ ಸುನಿಗೆ.
ಕಾಫಿ ಬಂದಿಲ್ಲ ಇನ್ನ. ನಮ್ ವ್ಲಾಗ್ ನಾವೇ ನೋಡ್ತಾ ಇದ್ದೀವಿ, ನಮ್ಮ ಮಲ್ಲೇಶ್ವರಂ ವ್ಲಾಗು. ಮಲ್ಲೇಶ್ವರಂ ವ್ಲಾಗಲ್ಲಿ, ಈ ವ್ಲಾಗಲ್ಲಿ ನಾವು ನಮ್ ವ್ಲಾಗ್ ನೋಡ್ತಾ ವ್ಲಾಗ್ ಮಾಡ್ತಾ ಇದ್ದೀವಿ. ಎದೊಳಿ ಎದೊಳಿ, ಬಿಸಿ ಬಿಸಿ ಕಾಫಿ
ತುಂಬಾ ಚಳಿ ಆಗ್ತಿತ್ತು, ಬಿಸಿ ಬಿಸಿ ಕಾಫಿ ಬರ್ತಾ ಇದೆ.
ತಗೋ. ಮೊಬೈಲ್ ಬಿಟ್ಬಿಟ್ಟು ಆ ಕಾಫಿ ಒಳಗಡೆ ಇದೆ, ಎತ್ಕೊಳಕ್ ಹೋಗಿ.
Thank you so much ಹುಡುಗ.
ಶಾರ್ಟ್ ಚೆನ್ನಾಗಿ ತೆಗಿಬೇಕು ಅಂತ.
Thank you so much ಹುಡುಗ, ಇಷ್ಟ ಆದ್ರು.
ನಾನು ಬಿಸಿ ಬಿಸಿ
ಹಿಡಿ ನಯನ.
ಏನಕ್ಕ?
ಸ್ಟ್ರಾಂಗ್.
ಹೊಸದು.
ಸ್ಟ್ರಾಂಗ್ ಇದೆಯಾ ತುಂಬಾ?
ಪಪ್ಪು, ಈಗ ಒಂದು ಡ್ಯಾನ್ಸ್ ಆಡ ಅಂತ Pappu. Ready? Are you ready? Are you ready for the dance? Ready, 1 2 3 dance.
Dance ಮಾಡ್ಬಿಡ್ಲು.
ಜಿಂಕ ಚಕ್ಕ ಜಿಂಕ ಚಕ್ಕ ಜಿಂಕ ಚಕ್ಕ.
ಇದೇ ಮುಂದೆ ಎದುರು ಬಿಡ್ತು.
ಸುನಿ, ಕಾಫಿ ಚೆಲ್ಲೋಗಿರೋದಲ್ಲ ಸುನಿ.
ಅಯ್ಯೋ ಅಯ್ಯೋ, ಒಂದ್ ನಿಮಿಷ
ಜಸ್ಟ್ ಮಿಸ್. ಇಟ್ಕೊ Nagendra. ನಾನು ಸುಮ್ಮನೆ ಹಿಂಗೆ ಬಗ್ದೆ, ಇದು ಓಪನ್ ಆಗೋಯ್ತು.
ಪಕ್ಕದಲ್ಲಿ ಬಿದ್ದಿದೆ, ಅದನ್ನ ತೆಗೆದ್ಬಿಟ್ಟಿದ್ಯಾ ನೀನು?
ಯಾವುದು?
ಇಲ್ಲಿ.
ನಾನು ಏನೋ ತೆಗ್ದಿಲ್ಲ ಶೋ.
ಇರ್ಲಿ ಬಿಡು ಸುನಿ, ಕಾಫಿ ತಗೋ. ಅಯ್ಯೋ, ಇವಾಗ ಅದು ಎಗರ್ ಬಿಡ್ತಾ ಇತ್ತು, ಕಾಫಿ ಎಲ್ಲ ಚೆಲ್ಲ ಹೋಗ್ತಾ ಇತ್ತು ಈಗ.
ಓ ಇಲ್ಲಿ.
என்ன இது எல்லாமே இருக்கு,
ಓ
எக்ஸ்ட்ரா குடுக்க மாட்டீங்க. ಆ ರೂಮ್ ಎಕ್ಸ್ಟ್ರಾ ಆயிடுச்சு.
ಎಂದ
அந்த ರೂಮ್.
9 6 6 8 6
ನೀನು ಎಷ್ಟು ವರ್ಷ ಕಾಣಿಸ್ತಾ ಇದೀಯ.
ಹ್ಮ್ ಹೌದಾ?
6 9 1 6 1.
ಹಂಗ್ ತೋರಿಸ್ತಾಳು ಅವಳು.
ಮೌ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯಾ.
ಹೌದಾ?
ನನ್ ಮೇಲೆ ನಂಬಿಕೆನೇ ಇಲ್ಲ. ಹೋಗ್, ನಿನ್ ಮುಖ ನೀನೇ ಕಾಣಲ್ಲ ನೀ.
ಕೀಯಲ್ಲಿ
ಅಶು ಇದು ನಂದಲ್ಲ,
ಈ
ಹಿಂದೆ ಹೋಯ್ತಾ ಇದೆ ಈಗ.
ವಿಡಿಯೋ ಮಾಡ್ಬಿಟ್ಟ. ಅಯ್ಯೋ, ಏನದು ವ್ಯೂ ನೋಡಿ, ಚೆನ್ನಾಗಿದೆ ಒಂಥರ.
ಹುಷಾರಪ್ಪ.
ಅಂದ್ರೆ ಕ್ಯಾಮ್ರಾದಲ್ಲಿ ನೋಡಕ್ ಒಂಥರ ಅನ್ಸುತ್ತೆ ನಿಮ್ಗೆ, ಬಟ್ ಡೈರೆಕ್ಟ್ ಆಗಿ ಇಲ್ಲಿಂದ ನೋಡೋದಕ್ಕೆ ಚೆನ್ನಾಗಿದೆ. ಮಲಗಿದಾಳೆ ನಯನ. ಹೆಂಗಿದೆ ವ್ಯೂ? ಬಾ ಕುತ್ಕೋ, let's enjoy the view.
ಹಾ
View enjoy ಮಾಡೋಣ ಅಂತ. ಇಲ್ಲಿ ಆಕ್ಚುಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಮಳೆ ಬಂದಿದೆಯಲ್ಲ, ಇಲ್ಲಿ ಫುಲ್ಲು ಕೋಲ್ಡ್, ಐಸ್ ಕೋಲ್ಡ್ ಆಗ್ಬಿಟ್ಟಿದೆ ಇಲ್ಲಿ ಕೆಳಗಡೆ.
ಹುಷಾರಪ್ಪ.
ಇದನ್ನ ಮುಟ್ಟಕ್ಕೂ ಆಗ್ತಿಲ್ಲ ಸುನಿ, ಅಷ್ಟು ಕೋಲ್ಡ್. ಸಾಕದೆ.
ಸಮ್ಮರ್ ಬಂದ್ಬಿಟ್ಟು ಈಗ ಆಡ್ತಾನೆ, ವಿಂಟರ್ ಒಂದ್ಸರಿ ಕರ್ಕೊಂಡ್ಬಂದ್ರಲ್ಲ ಶೋ.
ಸಮ್ಮರ್ ನಮ್ ಭಾವ ಹೇಳ್ತಿದಾರೆ, ಸಮ್ಮರ್ ಬಂದು ಹಿಂಗ ಆಡ್ತಿದ್ದಾನೆ, ಇನ್ನೇನ ವಿಂಟರ್ ಅಲ್ಲಿ ತುಂಬಾ ಚಳಿ ಇರುತ್ತೆ, ಗಡಗಡ ಅನ್ನೋ ತರ. ಚಿಲ್ಡ್ ಆಗಿದೆ, ಆರಾಮಾಗಿ ಕುತ್ಕೊಂಡು ಇಲ್ಲೊಂದು 1 ಅವರ್ ಕುತ್ಕೊಂಡು ಆಮೇಲೆ ಹೋಗಿ ನಿದ್ದೆ ಮಾಡಿದ್ರೆ ಸೂಪರ್ ಆಗಿರುತ್ತೆ.
ಆಮೇಲೆ ಅದನ್ನು ಕೇಳಿದ್ರೆ ನೀನು
ಇದು ಕಾಫಿ ಹಾಕ್ಬಿಟ್ಟಿದ್ರೆ ಚೆನ್ನಾಗಿರೋದು ಅಶ್ವಿನಿ. ಸ್ವಲ್ಪ ಬ್ಲ್ಯಾಕ್ ಟೀ ತರ ಇರ್ತಿತ್ತು, ಬ್ಲ್ಯಾಕ್ ಕಾಫಿ ತರ ಇರ್ತಿತ್ತು.
ಹಾಕೋ ಬರಲ್ಲ ಇದೆ.
ಬೇಡ ಬಿಡು,
ಆ ಮಗ್ನೆ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಆದ್ರೂ ನಯನ ಇದನ್ನೆಲ್ಲ ಎಂಜಾಯ್ ಮಾಡ್ಬೇಕು, ಬೆಳಗ್ಗೆ ಕಾಣಿಸಲ್ವಲ್ಲ.
ನಯನ ಎಂಜಾಯ್ ಮಾಡಲ್ಲ ಅವಳು. ನಯನ ನಿದ್ದೆಲ್ಲ ಎಂಜಾಯ್, ಕನ್ಸಲ್ಲೇ ಕಾಣ್ತಿರ್ತಾಳೆ. ಕನ್ಸಲ್ಲಿ ಊಟಿಗೆ ಹೋಗೋದು ಅಲ್ಲಿ ನೋಡ್ತಾ ಇರ್ತಾಳೆ ಅವಳು. ಕರಿ ಅವಳು, ಎದೋಳ್ಸು.
ನಯನ, ನಯನ, ಜಿಂಕೆ ಬಂದಿದೆ ನೋಡ್ಬಾ ಇಲ್ಲಿ ಹತ್ರದಲ್ಲಿ.
ಇಲ್ಲೇ ಮೆಟ್ಲತ್ರ ಬಂದಿದೆ ಚೆಕ್ಕಿನ್ಗೆ ಜಿಂಕೆ.
ಇದು ವ್ಯೂ ಪಾಯಿಂಟ್ ತರ ಮಾಡಿದ್ದಾರೆ ಅನ್ಸುತ್ತಲ್ವಾ?
ಹೌದು, ವ್ಯೂ ಪಾಯಿಂಟ್ ಏನಿಲ್ಲ, ಇಲ್ಲಿಂದಾನೇ ಚೆನ್ನಾಗಿದೆ ಇದು.
ನಾಗೇಂದ್ರ, ನಾಗೇಂದ್ರ, ಈ ಒಳ್ಳೆ ಮೂವಿ ಇದೆ, ನೋಡ್ಬಿಟ್ಟು ಮಲ್ಕೋ. ಎದೋಮ್ಮ ನಾಗೇಂದ್ರ.
ಸುಮ್ಮನೆ ನಿದ್ದೆ ಬರ್ತದೆ ಸುಮ್ಮನೆ.
ಹೇಗೆದೋ ನಾಗೇಂದ್ರ, ಬಂದಿರೋದೇ ಅಪರೂಪ ನೀನು ಹೊರಗಡೆ. ನಿಜ ಚೆನ್ನಾಗಿದೆ. ನೀನ್ ಚೆನ್ನಾಗಿಲ್ಲ ಅಂದ್ರೆ ಇದು ನೋಡ್ಕೊಳೋ, ಯಾವಾಗ್ಲೂ ಮಲ್ಗದಿದ್ದೆ ಇದೆ ಇದು.
ಎಷ್ಟು ಟೈಮು?
10:30 ನಾಗೇಂದ್ರ, ಇನ್ನ ಎದೋ ಎದೋ, please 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 please. Okay.
Time 1:49. ಇವಾಗ ಮೂವಿ ನೋಡಿ ಮಲ್ಕೊಂಡಿದ್ದಾರೆ ನಮ್ಮ ಭಾವ ಅವರು, ನಯನ, ನಮ್ಮ ಅಕ್ಕ ಇವಾಗ ಓಡಾಡ್ತಾವಳೆ, ನಿದ್ದೆ ಬರ್ತಿಲ್ಲ ಹೊಸ ಜಾಗ ಅಂತ. ಸೊ ನಾನು ನಿದ್ದೆ ಮಾಡಿಬಿಟ್ಟೆ. ನಾನು 5 ಗಂಟೆಗೆ ಎದ್ದೊಳಿಸ್ತೀನಿ ಎಲ್ಲರೂ, ನೋಡೋಣ ಏನು ಮಾಡ್ತಾರಂತ. Good morning Nayana.
Very good morning.
Time 5:38.
Ashwini ಅಕ್ಕ ಇದ್ರು ನೋಡಲ್ಲೇ. ಇದೇ ಇಷ್ಟು ಬೆಳಕು ಕಾಣ್ತಿದೆ.
ಯಾರೋ ಫೋಕಸ್ ಲೈಟ್ ಆನ್ ಮಾಡ್ಬಿಟ್ಟವ್ರೆ. ಯಾವ ಸೈಡ್ ಬಾ. ಏ ಇರಬೇಕು.
ನೀರು
ಟೈಮ್ ಎಷ್ಟು ನೋಡು. ವಾವ್, ಬಟ್ ಫಾಗ್ ಇಲ್ಲ.
ಸಿಕ್ಸಾ?
ಎಲ್ಲರಿಗೂ ಶುಭೋದಯ. Welcome and welcome back to our channel. Welcome and welcome ಏನ
Welcome back to our YouTube channel.
welcome and welcome back to our YouTube channel.
ಇದ್ಯಾವ್ದು welcome and welcome back to?
Welcome ಅಂತಂದ್ರೆ ಫಸ್ಟ್ ಮೊದಲಿರೋ ಸಬ್ಸ್ಕ್ರೈಬರ್, ಸಾರಿ, ಹೊಸ ಸಬ್ಸ್ಕ್ರೈಬರ್ಸ್ಗೆ welcome.
ಸ್ವಾಗತ ಸುಸ್ವಾಗತ.
ಈಗ ಹಳೆ ಸಬ್ಸ್ಕ್ರೈಬರ್ಸ್ಗೆ welcome back ಅಂತ.
Welcome back to our. ಹಂಗೆಲ್ಲ ಹೇಳ್ಬೇಡ, ಒಂದೇ ಹೇಳು.
ಸ್ವಾಗತ ಸುಸ್ವಾಗತ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ. ಈ ದಿನ ನಾವು ಊಟಿಯಲ್ಲಿ ಇದ್ದೀವಿ. ಈ ಊಟಿಯಲ್ಲಿ ಫಾಗ್ ಇಲ್ಲದ ಕಾರಣ ನಮ್ಮ ಭಾವವರು ನೋಡಿ ಮುದುರ್ಕೊಂಡು ಮಲ್ಕೊಳ್ತಿದ್ದಾರೆ. ಈಗ ಏನಾಗ್ತಿದೆ ಅಂತಂದ್ರೆ, ನನ್ನ ವಾಯ್ಸ್ ಅನ್ನ ನಾನು ಚೇಂಜ್ ಮಾಡ್ತಾ ಇದ್ದೇನೆ. ಈಗ ಫಾಗ್ ನೋಡೋಕೆ ನಮ್ಗೆ ಊಟಿಲೂ ಆಗ್ಲಿಲ್ಲ. ನೆಕ್ಸ್ಟ್ ನಮ್ಮ ಬಾವ ಅವರು ಫಾಗ್ ತೋರ್ಸೋಕೆ ಕಾಶ್ಮೀರ್ಗೆ ಕರ್ಕೊಂಡು ಹೋಗ್ತಾರೆ. ಆದ್ರೆ ಕಾಶ್ಮೀರ್ ಕರ್ಕೊಂಡು ಹೋಗ್ತಾರೆ, ಬಟ್ ಅಲ್ಲೂ ಕೂಡ ಫಾಗ್ ಸಿಗೋದಿಲ್ಲ.
ಕಾಶ್ಮೀರ್ಗ ಸದ್ಯಕ್ಕೆ ಬೇಡ,
ಈಗ 6:30 ಆಗ್ಬಿಟ್ಟಿದೆ, ಬಟ್ ಫಾಗ್ ಇಲ್ಲ.
ಖಾಲಿ ಆಗ್ಬಿಟ್ಟಿದೆ.
ಫಾಗ್ ಏನ್ ಬೇಡ, ಅಟ್ಲೀಸ್ಟ್ ಒಂದು ವ್ಯೂ ಆದ್ರೂ ಚೆನ್ನಾಗಿದೆ, ಪರವಾಗಿಲ್ಲ. ಸೊ ಈಗ ಬೇಗ ಎದ್ದು ಫ್ರೆಶ್ ಅಪ್ ಆಗ್ಬಿಟ್ಟು ಫಸ್ಟ್ ಕಾಫಿ ಕುಡಿಬೇಕು. ಕಾಫಿ ಆರ್ಡರ್ ಮಾಡ್ಲಾ? ಏನ್ ಅಶ್ವಿನಿ, ನೀವು ಕೊಡ್ತಾರ ಬಿಲ್ಡಪ್ ಅಷ್ಟಂತೂ ಚಳಿ ಇಲ್ಲ ಇಲ್ಲಿ, ಫಾಗು ಇಲ್ಲ, ಚಳಿನೂ ಇಲ್ಲ. ನಮ್ಮ ಪಾಪು ನೈಟ್ ಎಲ್ಲ ತರಲೆ ಮಾಡಿ ಹೆಗ್ರಾಡಿ ಮಲಗಿದೆ ನೋಡಿ ಆರಾಮಾಗಿ. ಎದ್ದೇಳಿಸ್ಬಿಡ್ಲ ಅಶ್ವಿನಿ?
ಬೇಡ. ಎಷ್ಟು ಬೆಚ್ಚಗಿದೆ.
Hi, good morning ಪಾಪು, ಗುಡ್ ಮಾರ್ನಿಂಗ್.
ಇವಾಗ ಎದ್ದಿದೆ ಮಗು ನೋಡಿ. ಓ ಓ ಓ, ಎದ್ದಿದ ತಕ್ಷಣ ಅಮ್ಮನ್ ಕಾಲ್ ಮುಗಿಬೇಕು. ಎದೋಳು, ನಿಮ್ಮ ಅಮ್ಮನ್ ಕಾಲ್ ಮುಗಿ. ನಿಮ್ಮ ಅಮ್ಮ ನೋಡು ಗೊಗ್ಗಯ್ಯ ತರ ಕೂತವ್ರೆ. ಎದೋಳಪ್ಪ. ನಮ್ಮ ಭಾವ ಅವ್ರಿಗೆ ಕಾಫಿ ಮಾಡ್ಕೊಡ್ತಾ ಇದ್ದೀನಿ.
ನನಗೆ ಕಾಫಿ ಕೊಟ್ಟಾಯ್ತು.
ಎಷ್ಟು ಕೆಲ್ಸ. ತೊಳಿ ಭಾವ, ಕಾಫಿ ತೊಳಿ.
Thanks ಹೇಳಿ ಅಣ್ಣ.
ನಿಮ್ ಫಾಗ್ ಕಡಿಮೆ ಆಗ್ಬೋದು, ನಮ್ಮ ಹಾಸ್ಪಿಟಾಲಿಟಿ ಕಮ್ಮಿ ಆಗಲ್ಲ. ಏನ್ ಕ್ರಿಸ್ ಅಂತೂ ಆಲ್ರೆಡಿ ನಾವು ನಮ್ಮ ಧರ್ಮಪತ್ನಿಗೆ ಕಾಫಿ ಮಾಡ್ಕೊಟ್ಟಾಯ್ತು.
Thank you.
Welcome.
ಕುಡ್ದಾಯ್ತು, ಖಾಲಿ ಆಯ್ತು.
ಈಗ ನಮ್ಮ ಅಕ್ಕ ಅವರು ನೋಡಿ, ಇದು ಬರೀ ಒಬ್ರಿಗೇನೆ ಇದು.
ಚೆನ್ನಾಗಿದೆ ಟೇಸ್ಟ್.
ನೀರು ಯಾವ ಟೇಸ್ಟ್ ಇರುತ್ತೆ?
ನೀರ್ ಕುಡಿತೀಯ ಯಾಕೆ? ಕಾಫಿ ಕುಡಿಯಲ್ಲ?
ಬಿಸಿನೀರು ಕುಡಿದಿದ್ದೀನಿ.
ಎಲ್ರಿಗೂ ಕಾಫಿ ಕೊಟ್ಟು ಪಾಪ ಬಿಸಿನೀರ್ ಕುಡಿತಾ ಇದ್ದಾರೆ. ತುಂಬಾ ಒಳ್ಳೆಯವರು.
ಬಿಸಿನೀರು ಸ್ವಲ್ಪ ಹೊಟ್ಟೆ ಕ್ಲಿಯರ್ ಆಗ್ಲಿ ಅಂತ.
ನೆಕ್ಸ್ಟ್ ಬ್ಯಾಟಿಂಗ್ಗೆ.
ಊಟ ಎಲ್ಲ ಚೆನ್ನಾಗಿ. ಮುಂಗಾರು ಮಳೆಯಲ್ಲಿ ನಿಂತಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ. ಕೈ ಕೊಡ್ಬೇಕು, ಈಗ ಹಿಂಗ್ ನಿಂತ್ಕೋಬೇಕು ರೈಟ್. ಹಾ, ಆಮೇಲೆ ನಿಂತಲ್ಲೇ ನೀನಿಲ್ಲಿ ಸಮಥಿಂಗ್ ಏನೋ ಇದೆ, ಓಕೆನಾ?
ಹ್ಮ್
ಸೊ ಇಲ್ಲಾದ್ಮೇಲೆ ಹಿಂಗ್ ಬೆಂಡಾಗಿ ಹಿಂಗ್ ಬರ್ತೀನಿ.
ಹ್ಮ್
ಆಮೇಲೆ ಏನ್ ಮಾಡೋಣ, ಮ್ಯೂಸಿಕ್ ಜೊತೆ ಅಲ್ಲಿ ಯೂಟ್ಯೂಬಲ್ಲಿ ಹಾಕಕ್ಕಾಗಲ್ಲ, ಜಸ್ಟ್ ನಾವು ಪ್ರಾಕ್ಟೀಸ್ ಮಾಡ್ಬೇಕು.
ಹ್ಮ್
ಒಂದ್ಸರಿ ಮಾಡು ಹಂಗೆ. ಏನದು ಲಿರಿಕ್ಸ್?
ನಾನೇ ಹಾಡ್ತೀನಿ ಬಾ. ಏನಂದ್ ಲಿರಿಕ್ಸ್? ಮುಂಗಾರು ಮಳೆಯಲ್ಲಿ
ಮುಂಗಾರು ಮಳೆಯಲ್ಲಿ ನಿಂತಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ,
ಮುಂದೆ ಗೊತ್ತಿಲ್ಲ ನಂಗೆ.
ನಿಂತಲ್ಲೇ ನೀನಿಲ್ಲಿ ಸಮಥಿಂಗ್ ಏನೋ ಇದೆ. ರೆಡಿ, ಒನ್. ಆ ಕಡೆ ಕೂತಿರೋ ತರ ಮಾಡಮ್ಮ ನೀನು.
ಕೂತಿದ್ದೀನಿ.
1 2 3. ಮುಂಗಾರು ಮಳೆಯಲ್ಲಿ ನಿಂತಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ. ನಾ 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 ನಾ. ಹಾಯ್, ಒಂದು ನಿಮಿಷ. ಕಳೆದು ನಾ ಹೋದೇನೆ, ನೀನ್ ಆ ಕಡೆ ಹೊಟ್ಟೋಗು, ಓಕೆನಾ?
ಹಾ, ಓಕೆ.
ನನ್ನ ಇಲ್ಲಿ ಹಿಂಗ ಹಿಂಗ್ ಸಮಥಿಂಗ್ ಹಿಂಗ್ ಮಾಡ್ತೀನಿ. ನನ್ನ ನನ್ನ ಎಚ್ಚರಗೊಳಿಸಿ, ನನ್ನ ಎಚ್ಚರಗೊಳಿಸಿ, ನಿನ್ನೆ ಕಣ್ತುಂಬುತ್ತಾ ನಿನ್ನೆ ಬಿಗದಪ್ಪ.